ನಮಸ್ಕಾರ ಗಾಯ್ಸ್, ನಾವು ಬಂದಿರೋದು ಈಗ ಒಂದು ಟ್ರ್ಯಾಕ್ಸ್ ಮಾಡ್ಕೊಂಡು ಹಂಪಿ ನೋಡೋಕಂತೇಳ್ಬಿಟ್ಟು ಬಂದಿದ್ದೀವಿ. ನೋಡೋಣ, ಟ್ರಿಪ್ ಬಂದಿದ್ದೀವಿ, ಹೋಗೋಣ. ಹಂಪೆಯ ದೃಶ್ಯ ತೋರಿಸ್ತಾ ಇದ್ದೀನಿ, ಬನ್ನಿ ಗಾಯ್ಸ್. ಯಾರ್ಯಾರು ಹಂಪಿ ನೋಡಿಲ್ಲೋ, ಭಾಳ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಎಲ್ಲಿಗೇನೋ ಹೋಗುತ್ತೋ ಈ ವಿಡಿಯೋ ಅಲ್ಲೇವರೆಗೂ ಒಬ್ಬೊಬ್ಬರು ಫ್ರೆಂಡ್ಸ್ ಹಾಗೂ ಎಲ್ಲ ಸ್ನೇಹಿತರು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಇದು ಸುತ್ತಮುತ್ತಲಿರುವ ವಾತಾವರಣ ಹಂಪೆಯ ನೋಡಿ ಗೈಸ್, ಹೇಗಿದೆ ನಮ್ಮ ಹಂಪಿ ವಿಜಯನಗರ ನೋಡ್ತಾ ಇದ್ದೀರಲ್ಲ. ಈಗ ಇದು ಬಜಾರ್ ಅಂತ ಹೇಳ್ಬಿಟ್ಟು ಇದು ಕಲ್ಲಿನ ತೇರಿದು, ಅಂದ್ರೆ ಒಂದು ಮೂರ್ತಿಯಾಗಿ ಕೆತ್ತಿದ್ದಾರೆ ಶಿವಲಿಂಗ. ಹಾಗೂ ಇದು ಎದುರುಗಡೆ ಇರುವ ಬಸವಣ್ಣ ದಾರಿ ಹೋಗುವ ದಾರಿ, ಕಲ್ಲಿನ ಮಂಟಪಗಳು, ಸುತ್ತಲೂ ಕಲ್ಲಿನ ಮಂಟಪ ಕಾಣಿಸ್ತಾ ಇದ್ದಾವೆ ನಿಮಗೆಲ್ಲ, ನೋಡ್ತಾ ಇದ್ದೀರಲ್ಲ. ಹಾಗೆ ಹಂಪಿ ವಿರೂಪಾಕ್ಷಿ ದೇವರ ಗೋಪುರ. ಇವರು ನಮ್ಮ ಸರ್ ನೋಡ್ತಾ ಇದ್ದೀರಲ್ಲ, ಅವರು ವಾಕ್ ಮಾಡ್ಕೊಂಬರ್ತಾರೆ. ಈ ಅಜ್ಜಿ ಕೊಡಲ್ ಅಜ್ಜಿ. ಹಂಪಿಯ ಗೋಪುರದ ಒಂದು ಸುಂದರ ಚಿತ್ರೀಕರಣ ಮಾಡ್ತಾ ಇದ್ದೀನಿ, ಬನ್ನಿ ಒಳಗಡೆ ಹೋಗೋಣ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇದು ಒಳಗಿರುವ ಸುಂದರವಾದ ಒಂದು ಚಿತ್ರೀಕರಣ ನಮ್ಮ ಮೊಬೈಲಲ್ಲಿ ಯಾವ ಥರ ಸೆರೆ ಹಿಡಿದಿದೆ ನೋಡಿ. ಇದು ಹಂಪೆಯ ಫುಲ್ ನಕ್ಷೆ, ಅಂದ್ರೆ ಸುತ್ತಮುತ್ತಲಿನ ಹಂಪೆಯ ರಸ್ತೆ ದಾರಿಗಳಿಗೆ ಒಂದು ಪ್ರವಾಸಿಗರು ಬಂದಿರ್ತಾರಲ್ಲ, ಅವರಿಗೆ ನೋಡಲಿಕ್ಕೆ ಸಿಗುವಂಥ ಒಂದು ಚಿತ್ರೀಕರಣ ಇದು. ಒಳಗಿರುವ ದೇವಸ್ಥಾನ ಹೀಗಿದೆ, ಗೋಪುರ, ಒಳಗಿರುವ ಗೋಪುರ ಇದು. ದ್ವಾರ ಬಾಗಿಲೆ ನಂತರ ಬರುವ ಎರಡನೇ ಬಾಗಿಲು. ಹಾಗೆ ಈ ವಿಡಿಯೋ ನೋಡುವ ನನ್ನ ಸ್ನೇಹಿತರು ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಗೈಸ್. ಸುತ್ತ ಕಾಣುತ್ತಿರುವ ಹಂಪಿಯ ಒಳಗಡೆ ಇರುವ ಒಂದು ಚಿತ್ರ ಇದು, ಹಳೆಯ ಬಾವಿ ನೋಡ್ತಾ ಇದ್ದಾರೆ ಫ್ರೆಂಡ್ಸ್. ಇಲ್ಲಿ ಆನೆ ವಾಸಿಸುವ ಸ್ಥಳ ನೋಡ್ತಾ ಇದ್ದೀರಲ್ಲ, ಗರುಡಗಂಬ ಅಂತ ಹೇಳ್ಬಿಟ್ಟಿದ್ದು ಹಂಪೆ ಒಳಗಡೆ ಇದೆ, ದೀಪ ಹಚ್ಚೋಕೆ. ಹಾಗೂ ಎದುರು ಬಸವಣ್ಣ, ಹಂಪೆ ಒಳಗೆ ಗರ್ಭಗುಡಿಗೆ ಹೋಗುವಾಗ ಇರುವ ಒಂದು ಮಧ್ಯದಲ್ಲಿರುವ ಒಂದು ಬಸವಣ್ಣ ಹೋಮಕುಂಡ ಇದು ನೋಡ್ತಾ ಇದ್ದೀರಲ್ಲ. ಈ ವಾನರರು ಇಲ್ಲೇ ವಾಸ ಮಾಡ್ತಾರೆ. ಅಂದ ಭಕ್ತಾದಿಗಳು ಹಂಪಿಗೆ ಬರುವಾಗ ಕೊಬ್ಬರಿ ಹಾಗೂ ಬಾಳೆಹಣ್ಣು, ಹಣ್ಣಿನ ದಿನಸು ಎಲ್ಲ ಥರದ ತರ್ತಾರೆ. ಆಗ ಅವರ ಕಡೆಯಿಂದ ತಗೊಂಡು ತಿಂದು ಇಲ್ಲಿ ವಾನರರು ಇರ್ತಾರೆ. ಹಂಪೆಯ ಒಳಗೆ ವಿರೂಪಾಕ್ಷಿ ದೇವರ ಸನ್ನಿಧಿ ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್.
ವಾನರರು ಎಲ್ಲೆಲ್ಲೂ ವಾನರರು ಇದ್ದಾರೆ. ವಾಲಿ, ಸುಗ್ರೀವ ಎಲ್ಲರೂ ಆಗಿನ ಇಂದ ಈಗಿನವರೆಗೂ ಇಲ್ಲೇ ಇದ್ದಾರೆ. ಅವರು ಎಲ್ಲಿಗೂ ಹೋಗಿಲ್ಲ. ನೋಡ್ತಾ ಇದ್ರಲ್ಲ ನೋಡಿ, ಚಿಕ್ಕ ಪುಟ್ಟ ಈಶ್ವರ ಅಭಿಷೇಕ, ಗಣಪತಿ. ಒಳಗಿರುವ ಕಲ್ಲಿನ ಮಂಟಪ ಹೀಗಿದೆ ನೋಡ್ರಿ. ಗರ್ಭಗುಡಿ ಹತ್ತತ್ರ ಇದೆ ಇದು. ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಸಮಯ 12 ಗಂಟೆ ಹತ್ತತ್ರ ಆಗಿದೆ. ಮೇಲೆ ಇರುವ ಚಿತ್ರಗಳು, ಗರ್ಭಗುಡಿ ಬಾಗಿಲು. ಸ್ವಾಮಿಯ ದರ್ಶನಕ್ಕೆ ಕೇವಲ ನಿಮಿಷಗಳು ಮಾತ್ರ ನಮಗೆ ಉಳಿದಿದ್ದೇವೆ. ಸ್ವಾಮಿಯ ದರ್ಶನ ಆಗ್ತಾ ಇದೆ ನೋಡ್ರಿ, ನೀವು ಮಾಡ್ರಿ. ದರ್ಶನ ಆಗ್ತಾ ಇದೆ ಈಗ ಸ್ವಾಮಿಯ. ಮೊದಲೇ ಸರಿ ನೋಡಿದವರು ನಮಸ್ಕರಿಸಿ ಹಾಗೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವಿಡಿಯೋಗಾಗಿ. ನೋಡ್ತಾ ಇದ್ರಲ್ಲ, ಇದು ಹಂಪಿಗೆ ಇಲ್ಲಿ ಇರುವ ನಾವು ವಾನರರು ಒಳಗಿರುವ ದೇವಾಲಯ. ಹಾಗೂ ಇದು ದಾರಿ ಎಲ್ಲಿಗೆ ಹೋಗುತ್ತಂದರೆ ಹಂಪಿಯ ಒಂದು ಗೋಪುರ ಉಲ್ಟಾ ಕಾಣುತ್ತೆ ಅಂತ ಹೇಳ್ತಾರೆ. ಅದು ಹೋಗುವ ದಾರಿ ಇದು ಇದೇ ನೋಡಿ. ಹಂಪಿಯ ನಕ್ಷೆಯ ಒಂದು ಉಲ್ಟಾ ಕಾಣುವ ಗೋಪುರದ ಉಲ್ಟಾ ಕಾಣುವ ಚಿತ್ರೀಕರಣ ಹೀಗಿದೆ. ಇಲ್ಲಿ ಕಾಣುತ್ತೆ. ಒಳಗಡೆ ಕತ್ತಲು ಇರೋದರಿಂದ ಸ್ವಲ್ಪ ಸ್ವಲ್ಪ ಕಾಣುತ್ತೆ. ಅಂದರೆ ಜನ ಸಂಖ್ಯೆ ಜಾಸ್ತಿ ಇದೆ, ಅದಕ್ಕಾಗಿ ಸ್ವಲ್ಪ ನಿಮಗೆ ಕಾಣಿಸ್ತಾ ಇಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಒಂದು ಸ್ವಲ್ಪ ಕ್ಲಿಯರಾಗಿ ಮಾಡಿ ತೋರಿಸ್ತೀನಿ. ಆದರೂ ಸ್ವಲ್ಪ ಕಾಣುತ್ತೆ. ಸ್ಕೂಲ್ ಮಕ್ಕಳು ಬೇರೆ ಕಡೆಯಿಂದ ಬಂದಿದ್ದಾರೆ, ಸ್ವಲ್ಪ ಗಲಾಟೆ ಇದೆ, ಅದಕ್ಕೋಸ್ಕರನೇ ಕಾಣ್ತಾ ಇಲ್ಲ, ಸಾರಿ. ಈಗ ಹೊರಗಡೆ ಹೋಗುವ ದಾರಿ ಇದು. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಜನ ಮಕ್ಕಳು ಬೇರೆ ಊರಿಂದ ಭಾಳ ಜನ ಹಂಪಿಗೆ ನೋಡೋಕ್ಕಂತಲೇ ಬಂದಿದ್ದಾರೆ. ಸ್ಕೂಲು ಮಕ್ಕಳು ಅವರಿಗೆ ಹಂಪಿಗೆ ಬಂದಿದ್ದಾರೆ. ಶುಭೋದಯ. ಹಾಗೂ ಹೊರಗಡೆ ಹೋಗುವ ದಾರಿ ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಕಲ್ಯಾಣಿ. ಹಾಗೂ ಇಲ್ಲಿಂದ ಒಳಗೆ ಹೋಗುವ ದಾರಿ ಇದೆ. ಅಂದ್ರೆ ನಾವು ಜಳಕ ಮಾಡೋಕ್ಕೆ ಹೋಗುವ ದಾರಿಯೂ ಇಲ್ಲೇ ಇದೆ.